ಹಾಯ್ ಫ್ರೆಂಡ್ಸ್, ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇನು ಅಂತ ನೋಡ್ತಿದ್ದೀರಾ? ಇವತ್ತಿನ ವ್ಲಾಗ್ ಒಳಗೆ ರೀ ಇದು ಉಪ್ಪಿಟ್ಟು ರೀ. ಇವತ್ತಿನ ವ್ಲಾಗ್ ಒಳಗೆ ಉಪ್ಪಿಟ್ಟು ಹೆಂಗೆ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ರೀ. ನಂಗೆ ಗೊತ್ತು ರೀ ಎಲ್ರಿಗೂ ಉಪ್ಪಿಟ್ಟು ಮಾಡೋಕ್ಕೆ ಬರುತ್ತೆ ಅಂತ ಹೇಳಿ, ಬಟ್ ನಾನು ಮಾಡೋ ಹಾಗೆ ನೀವು ಏನಾದರೂ ಮಾಡ್ಕೊಂಡು ತಿಂದರೆ ನೀವಂತೂ ಫಿದಾ ಆಗಿ ಹೋಗ್ಬಿಡ್ತೀರ, ಅಷ್ಟು ಚಲೋ ಆಗ್ತೈತೆ ರೀ ಇದು ಉಪ್ಪಿಟ್ಟು. ಓಕೆ, ಹೆಂಗೆ ಮಾಡೋದು ಅಂತ ನೋಡೋಣ ರೀ. ಮತ್ತು ಅದಕ್ಕೆ ಏನೇನು ಬೇಕು ರೀ, ಮತ್ತು ಎಷ್ಟೆಷ್ಟು ಬೇಕು ರೀ, ಅದು ಮತ್ತು ಅದನ್ನೆಲ್ಲ ನೋಡೋಣ ಬರ್ರಿ. ಈಗ ನೋಡು, ಈ ಉಪ್ಪಿಟ್ಟು ನೋಡಿರಿ ಎಷ್ಟು ಮೆತ್ತಗೆ, ಎಷ್ಟು ಬಾಯಾಗಿಟ್ರೆ ಕರಗಬೇಕ್ರೆ ಅಷ್ಟು ಚಂದ ಉಪ್ಪಿಟ್ಟು ಆಗತ್ತೆ ರೀ. ನೋಡೋಣ ಬರ್ರಿ ಟೇಸ್ಟ. ಸೀರಿಯಸ್ಲಿ ರೀ ಮಸ್ತಾಗೈತ್ರಿ ಉಪ್ಪಿಟ್ಟು. ನೀವು ಇದು ಏನೇನು ಬೇಕು ನೋಡೋಣ ಬರ್ರಿ. ಇಲ್ಲೇ ಮಾಡಕ್ಕೆ ಬಟಾಣಿ ರೀ, ಆಮೇಲೆ ಗಜ್ರಿ ರೀ, ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿನ್ಕಾಯಿ ರೀ, ಆಮೇಲೆ ತುರಿದು ಇಟ್ಕೊಂಡಿರೋದು ಅಲ್ಲ ರೀ, ಅಲ್ರಿ ಅದು. ಆಮೇಲೆ ನಾನು ಇಬ್ಬರಿಗೆ ಆಗುವಷ್ಟು ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ರವೆ ತೊಗೋಬೇಕು ರೀ. ನಾನು ಇಲ್ಲಿ ಅರ್ಧ ಬಟ್ಲ ರವೆ ತೊಗೊಂಡಿದ್ದೀನಿ ರೀ. ರವೆ ಅರ್ಧ ಬಟ್ಲ ರವೆ ತೊಗೊಂಡೀನಿ ರೀ. ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಥವಾ ಎಷ್ಟು ಕ್ವಾಂಟಿಟಿ ಬೇಕೋ ಅದನ್ನು ನೋಡ್ಕೊಂಡು ನೀವು ತೊಗೋರಿ. ಆಮೇಲೆ ಇವನು ಇವೇನು ಅದಾವ್ರಲ್ಲ ಇವೆಲ್ಲ ಅದನ್ನು ನೀವು ನೋಡ್ಕೊಂಡು ತೊಗೋಬೇಕು ನೋಡಿರಿ. ಸರಿ ನೋಡೋಣ. ಫಸ್ಟಿಗೆ ರೀ ರವೆ ಐತ್ರಲ್ಲ, ಅದನ್ನು ಸ್ವಲ್ಪ ನೀಟಾಗಿ ಹುರ್ಕೋಬೇಕ್ರಿ. ಏನು ರೀ, ಚೆನ್ನಾಗಿ ಹುರ್ಕೊಂಡು ತವಾ ಕಾದೈತ್ರಿ. ಅದಕ್ಕೆ ನಾ ಇದನ್ನು ನೀಟಾಗಿ ಹುರ್ಕೋತೀನಿ ರೀ. ನೀಟಾಗಿ ಸ್ವಲ್ಪ ಎಣ್ಣೆ ಹಾಕೋರಿ, ಎಣ್ಣೆ ಹಾಕ್ಕೊಂಡು ಹುರ್ಕೋರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋ, ತಳಗೆ ಹೊತ್ತಬಾರ್ದ್ರೆ ಅದು ನೀಟಾಗಿ ಹುರ್ಕೋರಿ, ಸ್ವಲ್ಪ ಸ್ಮೆಲ್ ಬರುತ್ತನ. ಈ ಥರ ನೀಟಾಗಿ ಸ್ಮೆಲ್ ಬರೋ ತನಕ ಹುರ್ಕೋಬೇಕು ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆಗತ್ತೈತೆ ನೋಡಿರಿ. ಸ್ವಲ್ಪ ತೋರಿಸ್ತೀನಿ ರೀ ನಿಮ್ಗೆ, ಕಲರ್ ಚೇಂಜ್ ಆಗತ್ತೈತೆ ನೋಡಿರಿ. ಆಗೋಷ್ಟು ನೀಟಾಗಿ ಅದ ಕಡಾವಿ ಇಟ್ಕೊಂಡ್ರಿ, ಸ್ವಲ್ಪ ಎಣ್ಣೆ ಹಾಕೊಂಡ್ರಿ ಕಡಾವಿ ತಕ್ಕಾದೈತ್ರಿ ಅದು. ಉಪ್ಪಿಟ್ಟು ನೋಡ್ಕೊರಿ, ಎಷ್ಟು ರವೆ ನೋಡಿಕೊಂಡು ಹಾಕ್ರಿ. ಓಕೆ, ಎಣ್ಣೆ ಹಾಕೊಂಡ್ರಿ. ಆಮೇಲೆ ಎಣ್ಣೆ ಕಾದೈತಿ. ಆಮೇಲೆ ಜೀರಿಗೆ ಸಾಸ್ವೆ ಹಾಕೋರಿ. ಜೀರಿಗೆ ಮತ್ತು ಸಾಸ್ವೆ ಹಾಕೀನಿ ಈಗ ಜೀರಿಗೆ ಹಾಕತ್ತೀನಿ ರೀ. ಆಮೇಲೆ ಸ್ವಲ್ಪ ಉದ್ದಿನಬೇಳೆ ಹಾಕೊಂಡ್ರಿ. ಮತ್ತು ಇನ್ನೂ ಸ್ವಲ್ಪ ಕಡಲೆಬೇಳೆ ಹಾಕೀನಿ ರೀ. ಇದೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಓಕೆ, ಫ್ರೈ ಮಾಡ್ಕೊರಿ. ಅದಾದಮೇಲೆ ಫಸ್ಟಿಗೆ ಮೆಣಸಿನ್ಕಾಯಿ ಹಾಕೋರಿ. ಆಮೇಲೆ ಸ್ವಲ್ಪ ಇದು ತುರಿದಿರೋ ಅಲ್ಲ ಹಾಕೋರಿ.
ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಕೊರಿ. ಓಕೆ, ಆಮೇಲೆ ಇದು ಬಟಾಣಿ, ಕ್ಯಾರೆಟು, ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಹಾಕೋರಿ. ಕೊತ್ತಂಬರಿ ಸ್ವಲ್ಪ ಒಗ್ಗರಣೆ ಒಳಗೆ ಹಾಕ್ರಿ. ಇನ್ನೊಂದು ಉಳ್ದಿ ಸ್ವಲ್ಪ ಏನೈತ್ರಲ್ಲ, ಅದು ನೀರು ಹಾಕಿ ಕುದೀತಿರ್ತೈತಲ್ರಿ, ಆ ಟೈಮ್ ಒಳಗೆ ನೀವು ಅದನ್ನು ಹಾಕ್ರಿ. ಇದನ್ನು ಚೆನ್ನಾಗಿ ಬೈಬೇಡಿ, ಅಂದರೆ ಬೇಯ್ಬೇಕ್ರಿ. ಇದು ಮಂದಗೆ ಆಗೋವರೆಗೂ ಬೇಯಿರಿ. ಓಕೆ, ಮಂದ ಆಗೋವರೆಗೂ ಬೇಯಿಸ್ರಿ ಇದನ್ನು. ಮತ್ತು ಕ್ಯಾರೆಟು, ಬಟಾಣಿ ಎಲ್ಲ ಸ್ವಲ್ಪ ಎಣ್ಣೆ ಒಳಗೆ ಕರಿಬೇಕ್ರಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡಿಕೊಂಡು ನಿಮ್ಮ ಸಪೋರ್ಟ್ ನಂಗೆ ನಿಮ್ಮ ಸಪೋರ್ಟ್ ಬೇಕ್ರಿ ನಮಗೆ. ಪ್ಲೀಸ್ ಯಾರು ವಿಡಿಯೋ ನೋಡತ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಸ್ವಲ್ಪ ಸಾಲ್ಟ್ ನೋಡ್ಕೊಂಡು ಹಾಕೋರಿ, ರುಚಿಗೆ ತಕ್ಕಷ್ಟು ಸಾಲ್ಟ್ ರೀ. ಆಮೇಲೆ ಇಂಗು ಸ್ವಲ್ಪ ಹಾಕ್ರಿ, ಇಂಗು. ಆಮೇಲೆ ಸ್ವಲ್ಪ ಶುಗರ್, ಅಂದರೆ ಸಕ್ಕರೆ, ಸಕ್ಕರೆ ಹಾಕ್ರಿ. ಸಕ್ಕರೆ ಹಾಕ್ಬಿಟ್ಟು ಸ್ವಲ್ಪ ಎಲ್ಲನೂ ಈ ಥರ ಅಲುಗಾಡ್ಸ್ರಿ. ಅದೆಲ್ಲ ನೀಟಾಗಿ ಬೆಂದ ಮ್ಯಾಗ ರೀ, ನಾನು ಅರ್ಧ ಬಟ್ಲು ತೊಗೊಂಡಿನಿ, ಅದರಿಂದನೇ ನಾನು ದೀಡ್ ಬಟ್ಲ ಅಥವಾ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ನೀರು ಹಾಕ್ತೇನೆ ರೀ. ಸ್ವಲ್ಪ ಈ ಥರ ಇನ್ನೊಂದು ಸ್ವಲ್ಪ ಹಾಕ್ಕೋತೀನಿ ರೀ ನೀರು. ಓಕೆ, ಆಮೇಲೆ ರೀ ಇದು ಕುದಿಯೋವರೆಗೂ ಸ್ವಲ್ಪ ವೆಯ್ಟ್ ಮಾಡ್ಬೇಕು ರೀ. ಆಮೇಲೆ ಇದನ್ನು ಈ ಥರ ತಿರುಗಿಸ್ಬೇಕು. ಆಮೇಲೆ ಟೇಸ್ಟ್ ನೋಡ್ಕೋರಿ, ಟೇಸ್ಟ್ ಹೆಂಗೆ ಆಗ್ಯದ ಏನು ಆಗ್ಯದ ಅಂತ ಹೇಳಿ. ಸೂಪರ್ ಆಗ್ಯದ ರೀ, ಸೀರಿಯಸ್ಲಿ. ಪ್ಲೀಸ್ ದಯವಿಟ್ಟು ಯಾರು ಈ ವಿಡಿಯೋ ನೋಡಾಕತ್ತೀರಿ, ಸಪೋರ್ಟ್ ಮಾಡಿರಿ ನನ್ಗೆ. ನಿಮ್ಮ ಸಪೋರ್ಟಿಂದ ನಾವು ಬಡ್ರ ಮಕ್ಳು ಬೆಳಿಬೇಕು ಅಂತ ಹೇಳ್ತಾರಲ್ರಿ, ಹಂಗೆ ರೀ ನಾವು ಬೆಳೆಯೋದಕ್ಕೊಂದು ಅವಕಾಶ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋದಕ್ಕೂ ನೀವು. ಈಗ ಕುದಿಯಾತೈತೆ ನೋಡ್ರಿ, ಅದು ಈ ಥರ ನೀರು ಕುದೀತಿರ್ತೈತಲ್ರಿ. ಆಗ ಏನು ಮಾಡಬೇಕು, ಕೊತ್ತಂಬರಿ ಐತ್ರಲ್ಲ, ಕೊತ್ತಂಬರಿ ಸ್ವಲ್ಪ ಮ್ಯಾಲೆ ಹಿಂಗೆ ಹಾಕ್ಕೋಬೇಕ್ರಿ. ಕೊತ್ತಂಬರಿ ಈ ಥರ ಮ್ಯಾಲೆ ಹಾಕೋದ್ರಿಂದ ಏನಾಗತ್ತೆ ರೀ, ಉಪ್ಪಿಟ್ಟಕ್ಕೆ ಸ್ವಾದನೂ ಚಲೋ ಕೊಡ್ತೈತಿ, ಸ್ವಾದ ರುಚಿ ಮತ್ತು ಸ್ಮೆಲ್ ಅಥವಾ ಎಲ್ಲನೂ ರುಚಿಯಾಗಿ ಬರ್ತೈತೆ ರೀ ಉಪ್ಪಿಟ್ಟು. ಈಗ ನೀರು ಕುದೀತಿರ್ತಾವಲ್ಲ ರೀ, ಈ ಹುರಿದಿಟ್ಕೊಂಡಿರೋ ರವೆ ಏನೈತ್ರಲ್ಲ, ಇದಕ್ಕೆ ಈ ಥರ ಹಾಕೋ ಗಂಟು ಆಗ್ಬಾರ್ದ್ರೆ ಸ್ವಲ್ಪ ತಿರುಗಿಸ್ರಿ, ತಿರುಗಿಸಿ ತಿರುಗಿಸಿ ಗಂಟು ಆಗ್ಲಾರ್ದಂಗೆ ನೋಡಿಕೊಂಡು ಇದನ್ನು ಮಾಡಿರಿ. ಓಕೆ.
ಈ ಥರ ಎಲ್ಲ ಹಾಕಿ ಇದನ್ನು ಸುತ್ತಿ ಅದು ಕುದಿಯಾತೈತೆ ನೋಡ್ರಿ. ಈ ಥರ ಚಟ್ಪಟ್ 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 ಅಂತ ಹೇಳಿ ಭಾಳ ಮೃದು ಆಗತ್ತೆ ರೀ ಉಪ್ಪಿಟ್ಟು, ಮೆತ್ತಗಾಗತ್ತೆ ರೀ. ಸಿಂಪಲ್ ಅದ ರೀ ಉಪ್ಪಿಟ್ಟು ಮಾಡೋದು, ಭಾಳ ಸಿಂಪಲ್ ಅದ ರೀ. ಈ ಕ್ಯಾರೆಟ್ ಮತ್ತು ವಟಾಣಿ ಅಥವಾ ಈ ಥರ ಹಾಕೊಂಡು ತಿನ್ನೋದು ಸ್ವಲ್ಪ ಹೆಲ್ದಿಯಾಗೂ ಇರುತ್ತೆ ರೀ, ಹೆಲ್ದಿಯಾಗೂ ಇರುತ್ತೆ ರೀ. ಸೊ ಅದಕ್ಕೆ ಈ ಥರ ಹಾಕಿ ಸ್ವಲ್ಪ ಉಮ್ಗೋಯ್ತನೂ ಗ್ಯಾಸ್ ಸಣ್ಣ ಮಾಡಿರಿ. ಗ್ಯಾಸ್ ಸಣ್ಣ ಮಾಡಿ ಸ್ವಲ್ಪ ಉಮ್ಗೊಳ್ತನ ಮುಚ್ಚಿಡೋಣ ರೀ. ಓಕೆ, ಉಮ್ಗೊಳ್ತನ ಸ್ವಲ್ಪ ಮುಚ್ಚಿಟ್ಬಿಡೋಣ. ಇದು ಓಕೆ, ಒಂದು 5 ನಿಮಿಷ ಆಗೈತೆ ರೀ. ನೋಡ್ರಿ ಉಪ್ಪಿಟ್ಟು ಎಷ್ಟು ಚಂದ ಬಂದದ ಅಂತ ಹೇಳಿರಿ. ನೋಡ್ರಿ ಇಲ್ಲಿ ನೋಡ್ರಿ ಸ್ನೇಹಿತರೆ, ಉಪ್ಪಿಟ್ಟು ಎಷ್ಟು ಚಂದ ಬಂದೈತೆ. ಒಂಚೂರು ಇದಾಗ್ಬಿಟ್ಟೈತ್ರಿ. ನೋಡ್ತೀರಿ ಎಷ್ಟು ಮೆತ್ತ ಮೆತ್ತ ಮೆತ್ತಗೆ ಎಷ್ಟು ಚಂದ ಆಗೈತಿ ಅಂತ ಹೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ನೋಡ್ರಿ, ಕಲರ್ ನೋಡ್ರಿ, ಇದ್ರದ್ದು ಕಲರ್ ನೋಡ್ರಿ. ಆಮೇಲೆ ನಂಗೇನು ಏನು ಬಾವುಟ ನೆನಪು, ಕೇಸರಿ ಬಿಳಿ ಹಸಿರು. ನೋಡ್ರಿ ಉಪ್ಪಿಟ್ಟು ಎಷ್ಟು ಮೆತ್ತ ಮೆತ್ತವಾಗಿ ಎಷ್ಟು ಚಂದ ಬಂದೈತೆ ಅಂತ ಹೇಳಿ. ಓಕೆ, ನೀವು ಇದೇ ಥರ ಉಪ್ಪಿಟ್ಟನ್ನು ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ನಂಗೆ ಗೊತ್ತು ರೀ, ಇದು ಸ್ವಲ್ಪ ಟೈಮ್ ಜಾಸ್ತಿ ಅಂದ್ರೆ ನಮ್ಮ ಕಡೆ ಟೈಮ್ ಇರಬೇಕು. ಈ ಥರ ಎಲ್ಲ ತರಕಾರಿಗಳನ್ನ ಹಾಕಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದು, ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿ. ಬಟ್ ಒಂದೊಂದು ಸತಿ ಟೈಮ್ ಇರಂಗಿಲ್ಲಲ್ರಿ, ಇದನ್ನೆಲ್ಲನೂ ಸ್ಕಿಪ್ ಮಾಡಿಕೊಂಡು ಈ ಥರ ಮೆತ್ತಗೆ ಅಂದ್ರೆ ರವೆ ಎಷ್ಟು ಇರ್ತೈತೆ ರೀ ಅದ್ರ ತಕ್ಕ ಒಂದು ಎರಡರಷ್ಟು ಅಥವಾ ನೀರು ಹಾಕ್ಕೊಂಡ್ರಂದ್ರೆ ಉಪ್ಪಿಟ್ಟು ಚೆನ್ನಾಗಿ ಮೆತ್ತಗೆ ಬರುತ್ತೆ ರೀ. ಆಮೇಲೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ ರೀ. ನೀವು ಮನ್ಯಾಗ ಮಾಡ್ಕೊಂಡು ತಿಂದು ಟ್ರೈ ಮಾಡಿರಿ. ಮತ್ತು ಹೆಂಗೆ ಆಗೈತೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿ, ನಾವು ಬೆಳೀಲಿಕ್ಕೆ ಸಹಾಯ ಮಾಡಿ. ಓಕೆ, ನಾವು ಬೆಳೀಲಿಕ್ಕೆ ಸಹಾಯ ಮಾಡಿ.